ಹೊಳಲ್ಕೆರೆ ಪಟ್ಟಣದ ಚರಂಡಿಗಳನ್ನು ಸ್ವಚ್ಛತೆ ಮಾಡುವಂತೆ ಆಗ್ರಹಿಸಿ ಹೊಳಲ್ಕೆರೆಯ ಪುರಸಭೆ ಬಳಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಗುರುವಾರ ಮಧ್ಯಾಹ್ನ ಒಂದು ಗಂಟೆಗೆ ಹೊಳಲ್ಕೆರೆ ಪಟ್ಟಣದ ಪುರಸಭೆ ಬಳಿ ಪ್ರತಿಭಟನೆ ನಡೆಸಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು, ಹೊಳಲ್ಕೆರೆ ಪಟ್ಟಣದ ಹೊಸದುರ್ಗ ರಸ್ತೆಯ ಪಕ್ಕದ ಜಮದಗ್ನಿ ಅವರ ಮನೆಯ ಮುಂಭಾಗ ಚರಂಡಿಯು ತುಂಬಾ ದೊಡ್ಡದಾಗಿದ್ದು ತುಂಬಿ ಎರಡು ವರ್ಷ ಆಗಿದೆ. ಚರಂಡಿ ತುಂಬಿದ್ದರಿಂದ ಮನೆಗಳಿಗೆ ಹಾವು ನುಗ್ಗುತ್ತಿವೆ, ಮಕ್ಕಳು ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಹೊಳಲ್ಕೆರೆಯ ಬಸ್ಟಾಂಡ್ನಿಂದ ಸಿದ್ದರಾಮಪ್ಪ ಬಡಾವಣೆ ಮುಖಾಂತರ ಹೊರಗಡೆ ಹೋಗುವುದು ಈ ಚರಂಡಿ ಸ್ವಚ್ಛತೆ ಮಾಡಬೇಕು. ಒಂದನೇ ವಾರ್ಡ್ನ ಗಣಪತಿ ದೇವಸ್ಥಾನದ ಹಿಂಭಾಗದ ಚರಂಡಿ ಸ್ವಚ್ಛತೆ ಮಾಡಬೇಕು. ಮೂರನೇ ವಾರ್ಡ್ನ ವೇಣುಗೋಪಾಲ ಸ್ವಾಮಿ ದೇವಾಲಯದ ಪಕ್ಕದ ಕಾಂತರಾಜು ಮನೆ ಪಕ್ಕದ ಖಾಲಿ ನಿವೇಶನ ಸುಮಾರು ಮೂವತ್ತು ವರ್ಷಗಳಿಂದ ಜಾಲಿ ಬೆಳೆದು ಹಾವುಗಳ ಕಾಟ ಹೆಚ್ಚಾಗಿದ್ದು ಜಾಲಿ ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಈ ಒಂದು ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಸಿದ್ದರಾಮಪ್ಪ, ಪ್ರಧಾನ ಕಾರ್ಯದರ್ಶಿ ಅಜಯ್ ಕೆಎನ್, ಕಾರ್ಯಾಧ್ಯಕ್ಷ ಅಣ್ಣಪ್ಪ, ಗೌರವಾಧ್ಯಕ್ಷರಾದ ಸಿದ್ದರಾಮಣ್ಣ, ಮಾಜಿ ಅಧ್ಯಕ್ಷರಾದ ರಂಗಸ್ವಾಮಿ, ಲೋಕೇಶ್, ಉಪಾಧ್ಯಕ್ಷರಾದ ಸನಾವುಲ್ಲಾ, ಕಾಂತರಾಜ್, ಗುರುರಾಜ್, ಖಜಾಂಚಿ ಶಿವಮೂರ್ತಿ, ಬಸಣ್ಣ, ಸಣ್ಣಕ್ಕಿ ಪ್ರಭಾಕರ್, ಕುಬಣ್ಣ, ಶಶಿ, ರಾಜಪ್ಪ, ನೂರುಲ್ಲಾ ಹಾಗೂ ರವಿಕುಮಾರ್ ಅವರು ಹಾಜರಿದ್ದರು.
ಆಫೀಸಲ್ಲಿ ಕೋಟಿಗಟ್ಟಲೆ ಖರ್ಚು ಮಾಡಿ ವೆಹಿಕಲ್ಸ್ಗಳು ತಂದಿಟ್ಕೊಂಡ್ರೆ ಜೆ ಸಿ ಬಿ ಡ್ರೈವರ್ ಇಲ್ಲ ಅಂತಾರೆ. ಈ ಸಬೂಬ್ ಕೊಡೋಕೆ ತಂದಿಟ್ಕೊಂಡ್ರೆ ಅದು ಅಲ್ಲಿಗೆ ಹೇಳಿದೀನಿ, ಬ್ಯಾಡ್ರಿ, ಬಾಡಿಗೆ ಕೊಟ್ಟು ಎರಡು ಗಂಟೆ ಹಚ್ಚಿರಿ, ಕ್ಲೀನ್ ಮಾಡಿಸ್ರಿ ಅಂತ. ಮೂರು ಸಾರ್ವಜನಿಕರ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಹಸಿರು ಸೇನೆಗೆ.
ಹದಿಮೂರನೇ ವಾರ್ಡ್ನ ಐದನೇ ಕ್ರಾಸ್ನಲ್ಲಿರುವ ಜಮದಗ್ನಿ ಅವರ ಮನೆ ಮುಂಭಾಗದ ಚರಂಡಿ ಸ್ವಚ್ಛತೆಗೊಳಿಸುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಜಮದಗ್ನಿ ಅವರ ಮನೆ ಮುಂಭಾಗದ ಚರಂಡಿಯು ತುಂಬ ದೊಡ್ಡದಾಗಿದ್ದು ಚರಂಡಿಯಲ್ಲಿ ಕೊಳಚೆ ತುಂಬಿಕೊಂಡಿದ್ದು ದುರ್ವಾಸನೆಯಿಂದ ಕೂಡಿದೆ. ಇಲ್ಲಿ ಸಾರ್ವಜನಿಕರು ಮಾರಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ದಿನನಿತ್ಯ ಹಾವುಗಳು ಮನೆಗಳ ಸುತ್ತ ಹರಿದಾಡುತ್ತಿವೆ. ಈ ಚರಂಡಿ ಸಮಸ್ಯೆ ಕುರಿತು ಪುರಸಭೆ ಹೆಲ್ತ್ ಇನ್ಸ್ಪೆಕ್ಟರ್ ಆದ ಪ್ರಶಾಂತ್ ರವರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪಟ್ಟಣಕ್ಕೆ ಹೊಳಲ್ಕೆರೆ ಪಟ್ಟಣಕ್ಕೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಬಾರಿ ಇಂಡಿಯನ್ ಸ್ವಚ್ಛತಾ ಲೀಗ್ ಪ್ರಶಸ್ತಿ ಲಭಿಸಿದೆ. ಏನು ಉಪಯೋಗ? ಈ ವಾರ್ಡ್ನಲ್ಲಿ ಇಪ್ಪತ್ತೈದು ಹಂದಿ ಮರಿಗಳಿವೆ. ತೋಟದಲ್ಲಿ ಅಡಿಕೆ ಸಸಿಗಳು, ಡ್ರಿಪ್ಗಳನ್ನು ನಾಶ ಮಾಡುತ್ತಿವೆ. ಆದ್ದರಿಂದ ಹಂದಿಗಳನ್ನು ಸಂಬಂಧಪಟ್ಟವರಿಗೆ ತಿಳಿಸಿ ಬೇರೆ ಕಡೆಗೆ ಸ್ಥಳಾಂತರಿಸಬೇಕು. ಈ ಮರಿ ಹಂದಿಗಳು ಮಕ್ಕಳು ಮತ್ತು ಸಾರ್ವಜನಿಕರ ಮೇಲೆ ದಾಳಿ ಮಾಡುತ್ತಿವೆ. ಈ ಹಂದಿಗಳಿಂದ ಚರಂಡಿಯಿಂದ ಸಾಂಕ್ರಾಮಿಕ ರೋಗ ಬಂದರೆ ಪುರಸಭೆಯ ಕಾರಣವಾಗುತ್ತದೆ ಎಂದು ರೈತ ಸಂಘ ಮನವಿ ಮಾಡುತ್ತಿದೆ.